ಯುಗಳಗೀತೆ ಭಾಗ 58. ಅವನ ಕರೆಗಾಗಿಯೇ ಕಾಯುತ್ತಿದ್ದವಳಂತೆ ಒಂದೇ ರಿಂಗಿಗೆ ತಟ್ಟನೆ ರಿಸೀವ್ ಮಾಡಿದ್ದಳು ಮಹಿಮಾ. ಕೆಲದಿನಗಳಿಂದ ಅವಳನ್ನು ಹಿಡಿಯುವವರೇ ಇಲ್ಲ. ಪರೀಕ್ಷಿತ್ ನನ್ನವನಾಗುತ್ತಾನೆ ಎಂಬ ಭ್ರಮೆಯಲ್ಲಿಯೇ ಬದುಕುತ್ತಿದ್ದಳು. ಹುಚ್ಚು ಪ್ರೇಮದ ಹಿಂದೆ ಬಿದ್ದು ತನ್ನ ಹಳ್ಳವನ್ನು ತಾನೇ ತೋಡಿಕೊಳ್ಳುವವಳಿದ್ದಳು. ಹೇಳು ಕ್ಷಿತ್, ನಾನು ನಿನ್ನ ಕಾಲ್ಗೋಸ್ಕರವೇ ತುಂಬ ಕಾಯುತ್ತಿದ್ದೆ. ಏನಾಯ್ತು? ನಿನ್ನ ಹೆಂಡತಿಯನ್ನು ಮೀಟ್ ಮಾಡಿದ್ಯಾ? ಏನಂದಳು? ನಿನಗೆ ಡೈವೋರ್ಸ್ ಕೊಡುತ್ತಾಳಂತಾ? ಯಾವಾಗ? ಉಸಿರು ತಡೆದುಕೊಳ್ಳುವುದಕ್ಕೇ ಸಮಯ ಕೊಡದಂತೆ ಸಾಲು ಸಾಲು ಪ್ರಶ್ನೆ ಕೇಳಿದ್ದಳು. ವ್ಯಂಗ್ಯವಾಗಿ ನಕ್ಕನು ಕ್ಷಿತ್. ಇವಳನ್ನೇ ನಾನು 5 ವರ್ಷ ಪ್ರೇಮಿಸಿದ್ದು ಎಂದು ಮನಸ್ಸು ನರಳಿತು. ವಿಧಿಲಿಖಿತ ಬೇರೆಯಾಗಿ ನಾನು ಇವಳನ್ನೇ ಮದುವೆಯಾಗಿ ಬಿಟ್ಟಿದ್ದರೆ? ನೆನೆದು ಹೃದಯ ಹೆದರಿತು. ಮೀಟ್ ಮಾಡಿದ್ದೆ ಹಿಮಾ. ಆದರೆ ಅವಳು ಇಷ್ಟು ಸುಲಭಕ್ಕೆ ಬಗ್ಗುವವಳಲ್ಲ. ಮಗುವನ್ನು ಮುಂದಿಟ್ಟುಕೊಂಡು ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾಳೆ. ಡೈವೋರ್ಸ್ ಕೊಡಲ್ವಂತೆ. ಅವಳಿಗೆ ನನ್ನ ಜೊತೆ ಬದುಕುವುದಕ್ಕೂ ಇಷ್ಟವಿಲ್ಲ, ನಿನ್ನನ್ನು ಮದುವೆಯಾಗುವುದೂ ಇಷ್ಟವಿಲ್ಲ. ಒಟ್ಟಿನಲ್ಲಿ ನಾನು ಖುಷಿಯಾಗಿರಬಾರದು ಅಂತ ಡಿಸೈಡ್ ಮಾಡಿದ್ದಾಳೆ ರಾಕ್ಷಸಿ. ಏನು ಮಾಡೋದು ಈಗ? ಎಂದನು. ಅವನ ನಯವಾದ ಮಾತುಗಳನ್ನೇ ನಂಬಿದವಳು, ನನಗೆ ನಾಟಿ ಮದ್ದು ಮಾರುವವರು ಗೊತ್ತು, ನಾನು ತಂದುಕೊಡ್ತೀನಿ. ಅದನ್ನ ಊಟಕ್ಕೋ ಹಾಲಿಗೋ ಹಾಕಿ ಪ್ರೀತಿಯಿಂದ ಕುಡಿಸಿ ಆ ಪಿಂಡವನ್ನು ಕರಗಿಸಿಬಿಡು. ಜೊತೆಗೆ ಅವಳು ಸತ್ರೂ ಸಮಸ್ಯೆ ಇಲ್ಲ ಎಂದವಳ ಮಾತಿಗೆ ಅವಡುಗಚ್ಚಿ ಮುಷ್ಟಿ ಬಿಗಿದ ಕ್ಷಿತ್. ನನ್ನ ಕಂದನನ್ನು ನಾನ್ಯಾಕೆ ಸಾಯಿಸಲಿ? ನಿನಗೆ ಗುಂಡಿ ತೋಡಿದ್ದೇನೆ, ನಿನ್ನನ್ನು ತಳ್ಳಿ ಮಣ್ಣು ಮುಚ್ಚುತ್ತೇನೆ ಎಂದು ಮನದಲ್ಲೇ ಕಿಡಿಕಾರಿದನು. ಅದು ಅಷ್ಟು ಸುಲಭ ಅಲ್ಲ ಅನ್ಸುತ್ತೆ ಹಿಮಾ. ಈಗ ಅವಳಿಗೆ ನನ್ನ ಮುಖ ನೋಡುವುದಕ್ಕೂ ಇಷ್ಟವಿಲ್ಲ. ಅಂತಹದ್ರಲ್ಲಿ ನಾನು ಕೊಟ್ಟಿದ್ದನ್ನು ತಿನ್ನುತ್ತಾಳಾ? ಹಿಮಾ, ನಾನೊಂದು ನಿರ್ಧಾರ ಮಾಡಿದ್ದೇನೆ. ನೀನು ಯಾವಾಗಲೂ ನನ್ನ ಜೊತೆ ಇರ್ತೀಯ ತಾನೆ? ಎಂದನು. ಅವಳ ಕಣ್ಣುಗಳು ಅರಳಿದವು. ಅವನನ್ನು ಪಡೆಯಲು ಎಷ್ಟು ಕೀಳುಮಟ್ಟಕ್ಕಾದರೂ ಇಳಿಯಲು ಸಿದ್ಧವಿರುವಾಗ ಅವನು ಹೇಳಿದ ಹಾಗೆ ಕೇಳಲಾರಳೇ? ಖಂಡಿತ ನಿನ್ನ ಜೊತೆಗಿರುತ್ತೇನೆ ಕ್ಷಿತ್. ನಿನ್ನ ನಿರ್ಧಾರ ಏನು ಹೇಳು, ಏನು ಮಾಡಬೇಕು ನಾನು? ಒಂದೇ ಉಸಿರಿಗೆ ಕೇಳಿದಳು. ಗೆಲುವಿನ ನಗೆ ಬೀರಿದ ಕ್ಷಿತ್. ಅವಳು ತನ್ನನ್ನು ನಂಬಿದಷ್ಟು ಸೋಲಿಗೆ ಹತ್ತಿರವಾಗುತ್ತಿದ್ದಾಳೆಂದು ಅರ್ಥ. ಅವಳು ಏನಾದರೂ ಮಾಡಿಕೊಳ್ಳಲಿ, ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಇವತ್ತು ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರಿಗೂ ಹೇಳುತ್ತೇನೆ ನೀನೇ ನನ್ನ ಹೆಂಡತಿಯಾಗುವವಳು ಅಂತ ಎಂದನು. ಅವಳಿಗೆ ಆಸೆ ತೋರಿಸಿ ಅವಳನ್ನು ಇನ್ನಷ್ಟು ದುರ್ಬಲಳನ್ನಾಗಿಸುವ ಹುನ್ನಾರ ಅವನದ್ದು. ಅವಳಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಕುಣಿದು ಕುಪ್ಪಳಿಸುವಷ್ಟು ಖುಷಿ. ಇದೇ ಕ್ಷಣಕ್ಕಾಗಿ ಅದೆಷ್ಟು ಕಾದಿದ್ದಳಲ್ಲ. ನಿಜ ಹೇಳ್ತಿದ್ದೀಯಾ ಕ್ಷಿತ್? ನೀನೇ ನನ್ನನ್ನು ಮದುವೆ ಆಗುತ್ತೇನೆ ಎನ್ನುವಾಗ ನಾನು ಬೇಡ ಅನ್ನೋಕ್ಕಾಗುತ್ತಾ? ನೀನು ಹೇಳಿದ ಹಾಗೆ ಆಗಲಿ. ಆ ರಾಕ್ಷಸಿಯಿಂದ ನಿನಗೆ ಆದಷ್ಟು ಬೇಗ ಮುಕ್ತಿ ಸಿಗಲಿ. ಹೇಳು, ಯಾವತ್ತು ಬರಬೇಕು ನಿಮ್ಮ ಮನೆಗೆ? ಅವಳಿಗೆ ಎಲ್ಲಿಲ್ಲದ ಅವಸರ. ಅವನು ಹೇಳಿದ್ದನ್ನೆಲ್ಲ ಕುರಿಯಂತೆ ಅದೇಕೆ ನಂಬಿದಳೋ ತಿಳಿಯದು. ಯಾವತ್ತೋ ಯಾಕೆ ಹಿಮಾ, ಈಗಲೇ ಹೋಗೋಣ. ನಿಮ್ಮ ಮನೆಯ ಹತ್ತಿರ ಬರುತ್ತೇನೆ, ನಿನ್ನನ್ನು ಪಿಕ್ ಮಾಡುತ್ತೇನೆ, ರೆಡಿ ಇರುತ್ತೀಯಾ? ಅವನು ಕೇಳಿದಾಗ ಕುಳಿತಲ್ಲಿಂದ ದಿಗ್ಗನೆ ಎದ್ದಳು. ಹಾ ಕ್ಷಿತ್, ನೀನು ಬೇಗ ಬಾ, ನಾನು ನಿನಗೋಸ್ಕರ ಕಾಯುತ್ತೇನೆ.
ಆದರೆ ನಿನ್ನ ಅಪ್ಪ ಅಮ್ಮ? ಅವನ ಮಾತು ಕೇಳಿ ಮುಖ ಸಿಂಡರಿಸುತ್ತಾ ಮೂಗು ಮುರಿದಳು. ಅವರ ಬಗ್ಗೆ ಈಗ ಯಾಕೆ? ಅವರನ್ನು ಒಪ್ಪಿಸುವ ಜವಾಬ್ದಾರಿ ನನ್ನದು. ಒಂದು ಸಲ ನೀನು ಕಟ್ಟುವ ತಾಳಿ ನನ್ನ ಕುತ್ತಿಗೆಗೆ ಬಿದ್ದರೆ ಸಾಕು, ಅವರೇ ತೆಪ್ಪಗೆ ಒಪ್ಪಿಕೊಳ್ಳುತ್ತಾರೆ ಎಂದವಳಿಗೆ ಹೆತ್ತ ತಂದೆ ತಾಯಿಯ ಬಗ್ಗೆಯೂ ಗೌರವವಿದ್ದಂತೆ ಕಾಣಲಿಲ್ಲ. ನಿನ್ನ ಕತ್ತಿಗೆ ತಾಳಿ ಕಟ್ಟುವುದಿಲ್ಲ ಕಣೇ, ಯಮಪಾಶ ಬಿಗಿಯುತ್ತೇನೆ ರೆಡಿ ಇರು ಎಂದುಕೊಳ್ಳುತ್ತಾ. ಸರಿ ಹಿಮಾ, ಹಾಗಾದ್ರೆ ನಾನು ಈಗಲೇ ಹೊರಟೆ ಎಂದು ಕರೆ ತುಂಡರಿಸಿ ಅಲ್ಲಿಂದ ಹೊರಡುವ ಮೊದಲು ಪ್ರಖ್ಯಾತ್ಗೆ ಕರೆ ಮಾಡಿ ವಿಷಯ ಮುಟ್ಟಿಸಿದ್ದ. ಅವನು ಬರುವ ಮೊದಲೇ ಮನೆಯೆದುರು ಅವನಿಗಾಗಿ ಕಾಯುತ್ತಿದ್ದಳು ಮಹಿಮಾ. ಅವನನ್ನು ಕಾಣುತ್ತಿದ್ದಂತೆ ಕಣ್ಣುಗಳು ಅರಳಿದವು. ತಕ್ಷಣ ಕಾರು ಹತ್ತಿ ಅವನ ಪಕ್ಕ ಕುಳಿತುಕೊಂಡಳು. ಕ್ಷಿತ್, ನೀನು ನಿಜವಾಗ್ಲೂ ಯೋಚನೆ ಮಾಡಿ ಈ ನಿರ್ಧಾರ ತೆಗೆದುಕೊಂಡಿದ್ದೀಯಾ? ನಿಮ್ಮ ಮನೆಯಲ್ಲಿ ಬೇಡ ಅಂದ್ರೆ ಏನು ಮಾಡೋದು? ಅದರಲ್ಲೂ ನಿನ್ನ ತಮ್ಮ ರಾಕ್ಷಸ. ನಾನು ನಿಮ್ಮ ಮನೆಗೆ ಬಂದರೆ ನನ್ನನ್ನು ಕೊಂದೇ ಬಿಡುತ್ತಾನೆ. ಅವಳ ಕಣ್ಣಲ್ಲಿ ತನ್ನ ತಮ್ಮನ ಬಗೆಗಿದ್ದ ಭಯವನ್ನು ಕಂಡು ಮನದಲ್ಲೇ ನಕ್ಕಿದ್ದ. ತಾನು ತಡೆಯದಿದ್ದರೆ ಇವಳ ಕತ್ತು ಹಿಸುಕಿ ಸಾಯಿಸುವುದಕ್ಕೂ ಹಿಂಜರಿಯುವುದಿಲ್ಲವಲ್ಲ ಅವನು. ಅವನೇನು ಮಾಡಲು ಸಾಧ್ಯ? ನಿನ್ನ ಜೊತೆ ನಾನಿದ್ದೀನಲ್ಲ. ಇನ್ನು ಅಪ್ಪ ಅಮ್ಮನ ಮಾತನ್ನು ನಾನ್ಯಾಕೆ ಕೇಳಬೇಕು? ಅವರಿಂದಾಗಿಯೇ ನನ್ನ ಜೀವನ ಹಾಳಾಗಿದ್ದು. ಆ ರಾಕ್ಷಸಿಯನ್ನು ತಂದು ಕಟ್ಟಿದರು. ಈಗ ನನ್ನ ಮಾತನ್ನು ಅವರು ಕೇಳಬೇಕು ಅಷ್ಟೆ ಎಂದ. ಅವಳಿಗೆ ಖುಷಿಯೋ ಖುಷಿ. ಅವನ ಜೊತೆ ಸಂಸಾರದ ಕನಸು ಕಾಣುತ್ತಾ ಆಕಾಶದಲ್ಲಿ ಹಾರುತ್ತಿದ್ದಳು. ಹೌದು ಕ್ಷಿತ್, ನನ್ನ ಜೊತೆ ನೀನೊಬ್ಬನಿದ್ದರೆ ಸಾಕು, ಎಷ್ಟು ಜನರನ್ನಾದರೂ ಎದುರಿಸುತ್ತೇನೆ ಎಂದು ಅವನ ಹೆಗಲ ಮೇಲೆ ತಲೆ ಇರಿಸಿದಳು. ಕೋಪದಿಂದ ಕೆಂಗಣ್ಣು ಬಿಟ್ಟನು ಕ್ಷಿತ್. ಅವನ ಕಾರು ಮನೆಯೆದುರು ಬಂದು ನಿಂತಿತು. ಅವನೊಂದಿಗೆ ಒಳಹೋಗಲು ಭಯ. ಪ್ರಖ್ಯಾತ್ ಕೂಡ ಅಲ್ಲಿರುವನಲ್ಲ. ಅವನ ಕೋಪವನ್ನು ನೆನೆದರೆ ಹೆದರಿಕೆಯಾಗುತ್ತದೆ. ಅವನ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡವಳು, ಕ್ಷಿತ್, ನಂಗ್ಯಾಕೋ ಭಯವಾಗುತ್ತಿದೆ ಎಂದಳು. ಅವಳ ತೋಳು ಬಳಸಿ ಸಾಂತ್ವನ ತುಂಬುವಂತೆ, ಭಯ ಯಾಕೆ ಹಿಮಾ, ನಾನಿದ್ದೀನಲ್ಲ, ಬಾ ಹೋಗೋಣ ಎಂದು ಒಳಗೆ ಕರೆದೊಯ್ದನು. ಅಪ್ಪಾ, ಅಮ್ಮ, ಪ್ರಖ್ಯಾತ್ ಎಲ್ಲರೂ ಬನ್ನಿ ಅವನು ಕೂಗು ಹಾಕಿದಾಗ ಒಬ್ಬೊಬ್ಬರಾಗಿ ರೂಮಿನಿಂದ ಹೊರಬಂದರು. ಆಶಿ ಕೂಡ ಅಂದು ಮನೆಯಲ್ಲಿಯೇ ಇದ್ದಳು. ಪ್ರಖ್ಯಾತ್ನ ಹೊರತಾಗಿ ಮಿಕ್ಕವರಿಗೂ ಪರೀಕ್ಷಿತ್ನ ಭುಜ ಕೊರಗಿ ನಿಂತವಳ ಬಗ್ಗೆ ಏನೊಂದೂ ತಿಳಿದಿಲ್ಲ. ಏನಾಯ್ತು ಕ್ಷಿತ್? ಈ ಹುಡುಗಿ ಎನ್ನುತ್ತಾ ಅವಳನ್ನೇ ಕಿರುಗಣ್ಣಿನಲ್ಲಿ ಕಂಡ ಕಲ್ಯಾಣಿ ಏನನ್ನೋ ನೆನಪು ಮಾಡಿಕೊಳ್ಳತೊಡಗಿದರು. ಇವಳು ನಾನು ಪ್ರೀತಿಸಿದ್ದ ಹುಡುಗಿ ಅಮ್ಮ. ನಿಮ್ಮ ಮಾತಿಗೆ ಕಿವಿಗೊಟ್ಟು ಆ ಮಥುರಾನ ಮದುವೆಯಾದೆ. ಈಗ ನೋಡಿ ನನ್ನ ಜೀವನ ಹೇಗಾಯ್ತು ಅಂತ. ನೀವೆಲ್ಲ ಸೇರಿ ನನ್ನ ಬದುಕನ್ನೇ ಹಾಳು ಮಾಡಿಬಿಟ್ರಿ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಾನು ಇವಳನ್ನೇ ಮದುವೆಯಾಗುತ್ತೇನೆ ಎಂದು ಅವಳ ಭುಜ ಬಳಸಿದ. ಕಲ್ಯಾಣಿ ಆಘಾತದಿಂದ ನಿಂತರೆ ಸಿಡಿಲೆರಗಿದಂತಾಗಿತ್ತು ಆಶಿಗೆ. ಹೇ, ಏನೋ ಹೇಳ್ತಿದ್ಯಾ? ಹುಚ್ಚು ಹಿಡಿದಿದೆಯಾ ನಿನಗೆ? ಮುತ್ತಿನಂಥ ಹೆಂಡ್ತಿ ಇರುವಾಗ, ಅದೂ ಅಲ್ಲದೆ ನಿನ್ನ ಮಗು ಅವಳ ಹೊಟ್ಟೆಯಲ್ಲಿರುವಾಗ ಬೇರೆ ಯಾವಳನ್ನೋ ಮದುವೆ ಆಗ್ತೀನಿ ಅಂತಿದ್ದೀಯಲ್ಲ. ಯಾಕೆ ಕುಡಿದಿದ್ದು ಹೆಚ್ಚಾಯ್ತಾ ಎಂದು ಆತಂಕದಿಂದ ರೇಗಿದರು ಕಲ್ಯಾಣಿ. ನೀವೇ ನೋಡುತ್ತಿದ್ದೀರಲ್ಲ ಅಮ್ಮ, ಆ ನಿಮ್ಮ ಮುತ್ತಿನಂಥ ಸೊಸೆ ಹೋಗಿ ತವರು ಮನೆಯಲ್ಲಿ ಕೂತಿದ್ದಾಳೆ. ಅವಳಿಗೆ ನಾನು ಬೇಡ ಅಂದ ಮೇಲೆ ನಾನ್ಯಾಕೆ ಅವಳ ಹಿಂದೆ ಹಿಂದೆ ಅಲೆಯಬೇಕು? ನಾನು ಗಂಡಸು, ನನಗೂ ಸ್ವಾಭಿಮಾನವಿದೆ. ಅವಳು ನನ್ನನ್ನು ರಿಜೆಕ್ಟ್ ಮಾಡೋದೇನು, ನಾನೇ ಅವಳನ್ನು ರಿಜೆಕ್ಟ್ ಮಾಡ್ತೀನಿ. ನಾಡಿದ್ದೇ ನಮ್ಮಿಬ್ಬರ ಮದುವೆ, ಇಷ್ಟವಿದ್ದವರು ಬಂದು ಆಶೀರ್ವಾದ ಮಾಡಬಹುದು ಎಂದನು. ಮಹಿಮಾಳ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಿಲ್ಲ.
ಕ್ಷಿತ್, ನಿಂದು ಅತಿಯಾಯಿತು. ಏನು ಮಾತಾಡ್ತಿದ್ದೀಯಾ ಅನ್ನೋ ಪರಿಜ್ಞಾನವಾದರೂ ಇದೆಯಾ ನಿನಗೆ? ಮುಂದೆ ಬಂದು ಹೇಳಿದರು ಕೈಲಾಶ್. ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದ ಡ್ಯಾಡ್. ಈಗ ನೀವೂ ಮಧ್ಯೆ ಬರಬೇಡಿ. ಪ್ರಾಜೆಕ್ಟ್ಗೋಸ್ಕರ ಅವಳನ್ನು ಬಲವಂತವಾಗಿ ನನಗೆ ಕಟ್ಟಿದ್ದು ನೀವು. ಇನ್ಮುಂದೆ ನಿಮ್ಮ ತಾಳಕ್ಕೆ ತಕ್ಕಂತೆ ನಾನು ಕುಣಿಯಲಾರೆ. ನನ್ನ ಬದುಕು ನನ್ನಿಷ್ಟ ಎಂದು ಬಿಟ್ಟ. ಅವನ ಮಾತುಗಳನ್ನು ಕೇಳಿ ನಿಂತ ನೆಲ ಕುಸಿಯುತ್ತಿದೆ ಆಶಿಗೆ. ಅವನು ಬೇರೆ ಮದುವೆಯಾಗಿ ಬಿಟ್ಟರೆ ಗೆಳತಿಯ ಜೀವನ ದಿಕ್ಕಾಪಾಲಾಗುತ್ತದೆ. ಅದೂ ಅಲ್ಲದೆ ಅವಳೀಗ ಗರ್ಭಿಣಿ. ಗಂಡನ ಮೇಲೆ ಕೋಪವಿದ್ದರೂ ಪ್ರೀತಿಯೂ ಇದೆ. ಈ ಸಮಯದಲ್ಲಿ ಇದನ್ನೆಲ್ಲ ಹೇಗೆ ಎದುರಿಸುವಳೋ? ಪ್ರಖ್ಯಾತ್, ಯಾಕೆ ಸುಮ್ನೆ ನಿಂತಿದ್ದೀಯಾ? ನಿಮ್ಮಣ್ಣ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಏನಾದ್ರೂ ಹೇಳು. ಮಥುರಾ ಇರುವಾಗ ಅವರು ಹೇಗೆ ಇನ್ನೊಂದು ಮದುವೆಯಾಗಲು ಸಾಧ್ಯ? ಹಾಗಾದ್ರೆ ಇವರ ಮಗು ಗತಿಯೇನು? ಉದ್ವೇಗಕ್ಕೊಳಗಾದವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಇಷ್ಟೆಲ್ಲ ಉಪಾಯದ ಸೂತ್ರಧಾರನೇ ಅವನು. ಅವನೇನು ಹೇಳಿಯಾನು? ಆದರೆ ಆಶಿಗೆ ವಿಷಯ ತಿಳಿಸಿಲ್ಲವಷ್ಟೆ. ತನ್ನ ಜೀವದ ಗೆಳತಿಯ ಜೊತೆ ಬಾಯಿ ಬಿಟ್ಟರೆ ತಮ್ಮ ಯೋಜನೆಯೆಲ್ಲ ಹಾಳಾಗುತ್ತದಲ್ಲ. ಕ್ಷಿತ್, ಏನೋ ಇದು? ಬಂಗಾರದಂಥ ಅತ್ತಿಗೆಯನ್ನ ಬಿಟ್ಟು ಈ ತಗಡನ್ನು ಕಟ್ಟಿಕೊಳ್ಳುತ್ತೇನೆ ಅಂತಿದ್ದೀಯಲ್ಲ, ತಲೆ ಕೆಟ್ಟಿದೆಯಾ ನಿಂಗೆ? ಬಾಯಿ ಮಾತಿಗೆ ತಾನೂ ಎರಡು ಬೈಗುಳ ಬಿಟ್ಟ. ಅವನನ್ನೇ ಕೆಕ್ಕರಿಸಿದಳು ಮಹಿಮಾ. ಇದರಲ್ಲಿ ನೀನು ತಲೆ ಹಾಕಬೇಡ ಪ್ರಖ್ಯಾತ್. ನೋಡಿ, ನಿಮಗೆಲ್ಲ ಒಂದು ಮಾತು ತಿಳಿಸಬೇಕಾಗಿತ್ತು, ತಿಳಿಸಿದ್ದೇನೆ. ಇನ್ನು ಮದುವೆಗೆ ಬರುವುದು ಬಿಡುವುದು ನಿಮ್ಮಿಷ್ಟ. ಬಾ ಚಿನ್ನ ಎಂದು ಅವಳ ಕೈ ಹಿಡಿದು ಹೊರಗೆ ಕರೆದೊಯ್ದನು. ಸರಿ ಹಿಮಾ, ನಾಳೆ ಬೇಗ ರೆಡಿಯಾಗಿ ಬಾ. ಮದುವೆಯ ಶಾಪಿಂಗ್ ಮಾಡಬೇಕು. ಹಾಗೇ ಕೆಲವು ಇನ್ವಿಟೇಷನ್ ಪ್ರಿಂಟ್ ಮಾಡಿಸೋಣ. ನಮಗೆ ಬೇಕಾದವರಿಗೆ ಮಾತ್ರ ಕೊಡೋಣ ಎಂದ. ಅವನ ನಾಟಕ ಮಾಡುತ್ತಿರುವನೆಂಬ ಸಣ್ಣ ಸುಳಿವೂ ಸಿಗಲಿಲ್ಲ ಮಂಕೆಗೆ. ಮನೆಯವರ ಮುಂದೆಯೇ ಅಷ್ಟೆಲ್ಲ ಹೇಳಿದ ಮೇಲೆ ನಂಬದಿರಲು ಹೇಗೆ ಸಾಧ್ಯ? ಆಯ್ತು ಕ್ಷಿತ್, ಬರ್ತೀನಿ ಎಂದು ತಲೆಯಾಡಿಸಿದಳು. ಅವಳನ್ನು ಡ್ರಾಪ್ ಮಾಡಲು ಅವಳೊಂದಿಗೆ ಹೊರಟ ಪರೀಕ್ಷಿತ್. ಇತ್ತ ಆಶಿಗೆ ದಿಕ್ಕೇ ತೋಚದಂತಾಗಿತ್ತು. ಅಲ್ಲಿ ಕಂಡದ್ದನ್ನೆಲ್ಲ ನಿಜವೆಂದು ಭಾವಿಸಿದ್ದಳು. ಪ್ರಖ್ಯಾತ್, ಏನು ನಡೆಯುತ್ತಿದೆ ಇಲ್ಲಿ? ಇಷ್ಟೇನಾ ನಿಮ್ಮಣ್ಣನಿಗೆ ಮಥುರಾ ಮೇಲಿದ್ದ ಪ್ರೀತಿ? ಅವಳನ್ನು ಮರೆತು ಹೇಗೆ ಇನ್ನೊಂದು ಮದುವೆಯಾಗುತ್ತಾರೆ? ಹೇಗಾದ್ರೂ ತಡಿ ಪ್ರಖ್ಯಾತ್, ಪ್ಲೀಸ್. ಮಥುರಾ ಜೀವನ ಹಾಳಾಗಿ ಹೋಗುತ್ತೆ. ಅವಳಿಗೆ ಇವರ ಮೇಲೆ ಪ್ರೀತಿ ಇದೆ. ಸ್ವಲ್ಪ ದಿನ ಕಾಯೋದಕ್ಕೆ ಹೇಳು ನಿನ್ನ ಅಣ್ಣನಿಗೆ ಎಂದು ಅವನ ಕಾಲರ್ ಹಿಡಿದು ಕಣ್ಣೀರಿಡುತ್ತಾ ಬೇಡಿಕೊಂಡಳು. ಅವಳ ಕಣ್ಣೀರಿಗೆ ಮನಸ್ಸು ಕರಗಿದರೂ ಸತ್ಯ ಬಾಯಿ ಬಿಡಲಿಲ್ಲ ಅವನು. ಆಶಿ, ರಿಲ್ಯಾಕ್ಸ್. ನನ್ನ ಮೇಲೆ ನಿನಗೆ ನಂಬಿಕೆ ಇದೆ ತಾನೆ? ನಾನು ಏನಾದ್ರೂ ಒಂದು ದಾರಿ ಹುಡುಕುತ್ತೇನೆ. ನೀನು ಯೋಚನೆ ಮಾಡಬೇಡ ಎಂದು ಅವಳನ್ನು ಎದೆಗೊತ್ತಿಕೊಂಡು ಸಮಾಧಾನಿಸಿದ್ದ. ಅವನ ತಂತ್ರದ ಅರಿವಿಲ್ಲದ ಹುಡುಗಿ ಇನ್ನೂ ರೋದಿಸುತ್ತಲೇ ಇದ್ದಳು. ಮರುದಿನ ಅವಳನ್ನು ಶಾಪಿಂಗ್ಗೆ ಕರೆದೊಯ್ದು ಕ್ಷಿತ್ ಅವಳಿಗೆ ಸೀರೆ ಒಡವೆಗಳನ್ನು ಕೊಡಿಸಿದ್ದ. ತಾನೇ ಮುಂದೆ ನಿಂತು ಆರಿಸಿದ್ದನು ಹುಡುಗ. ಮಹಿಮಾ, ಈ ಪ್ಯಾರೆಟ್ ಗ್ರೀನ್ ಸೀರೆ ನಿನಗೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ ಎಂದು ತಾನೇ ಪ್ಯಾಕ್ ಮಾಡಿಸಿದ್ದನು. ಅವಳಿಗಂತೂ ನಡೆಯುತ್ತಿರುವುದೆಲ್ಲ ಕನಸೋ ನನಸೋ ತಿಳಿಯುತ್ತಿಲ್ಲ.
ಮಹಿಮಾ, ನನಗೆ ಗೊತ್ತು ಮಥುರಾಗೆ ಫೇಕ್ ಫೋಟೋ ಕಳಿಸಿದ್ದು ನೀನೇ ಅಂತ ಎಲ್ಲವನ್ನೂ ಖರೀದಿಸಿ ಕಾರು ಹತ್ತುತ್ತಿದ್ದಂತೆ ಹೇಳಿದ್ದನು. ಅವನ ಮಾತು ಕೇಳಿ ಅವಳೆದೆ ಧಸಕ್ಕೆಂದಿತು. ಹೆದರಬೇಡ ಹಿಮಾ, ನಾನು ನಿನಗೇನೂ ಮಾಡುವುದಿಲ್ಲ. ಇನ್ಫ್ಯಾಕ್ಟ್ ನೀನು ಒಳ್ಳೆಯದನ್ನೇ ಮಾಡಿದ್ದೀಯ. ಇಲ್ಲದಿದ್ದರೆ ಆ ರಾಕ್ಷಸಿಯ ಅಸಲಿ ಬುದ್ಧಿ ನನಗೆ ಹೇಗೆ ತಿಳಿಯುತ್ತಿತ್ತು ಹೇಳು. ಮೇಲೆ ಪಾಪದವಳಂತೆ ಕಾಣುವ ಗೋಮುಖ ವ್ಯಾಘ್ರ ಅವಳು. ಈ ಕೆಲಸವನ್ನು ನೀನು ಯಾಕೆ ಹಿಮಾ ಮೊದಲೇ ಮಾಡಲಿಲ್ಲ? ನಾವಿಬ್ಬರೂ ಎಂದೋ ಒಂದಾಗಬಹುದಿತ್ತು. ಇಬ್ಬರೂ ಸೇರಿ ಅವಳು ಕೊರಗಿ ಕೊರಗಿ ಸಾಯುವಂತೆ ಮಾಡೋಣ. ನಮ್ಮ ಮದುವೆಯ ಇನ್ವಿಟೇಷನ್ ಮೊದಲು ಅವಳಿಗೇ ಹೋಗಿ ಕೊಡೋಣ. ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ, ನಮ್ಮದು ಎಷ್ಟು ಪರಿಶುದ್ಧ ಪ್ರೀತಿ ಅಂತ ಅವಳ ಮುಂದೆ ಹೇಳು. ಕೇಳಿ ಅವಳ ಕಿವಿ ತಂಪಾಗಲಿ. ಜೊತೆಗೆ ಅದೆಲ್ಲ ಫೇಕ್ ಫೋಟೋಸ್ ಅಂತಲೂ ಅವಳಿಗೆ ಗೊತ್ತಾಗಬೇಕು. ನನಗೋಸ್ಕರ ಅತ್ತು ಹಂಬಲಿಸಬೇಕು. ಆ ಸಮಯದಲ್ಲಿ ನಾವಿಬ್ಬರೂ ಮದುವೆಯಾಗಿ ಅವಳ ಬಾಳನ್ನು ನರಕ ಮಾಡಬೇಕು. ಏನಂತೀಯ ಹಿಮಾ? ಎಂದ. ಒಂದು ಕ್ಷಣ ಮೌನವಾದಳು ಮಹಿಮಾ. ಸಣ್ಣ ಅನುಮಾನ ಕಾಡಿದರೂ ಆ ಕ್ಷಣ ಅವನ ಮಾತುಗಳನ್ನು ನಂಬದಿರಲಾಗಲಿಲ್ಲ. ಮದುವೆಗೆ ಎಲ್ಲ ತಯಾರಿಯೂ ಆಗಿರುವಾಗ ಅವನು ಬೀಸಿದ ಬಲೆಗೆ ಬೀಳಲೇಬೇಕಿತ್ತು. ಸರಿ ಕ್ಷಿತ್, ಹಾಗೇ ಮಾಡೋಣ. ಸತ್ಯ ಗೊತ್ತಾಗಿ ಒದ್ದಾಡಿ ಸಾಯಲಿ. ಅವಳ ಹೊಟ್ಟೆಯಲ್ಲಿರುವ ಪಿಂಡ ಕೂಡ ಕರಗಿ ಹೋಗಲಿ ಎಂದಳು. ತಕ್ಷಣ ಭದ್ರವಾಗಿ ಕಣ್ಮುಚ್ಚಿಕೊಂಡ ಪರೀಕ್ಷಿತ್. ನೋ ಪ್ಲೀಸ್, ಮಥುರಾಗೆ ಏನೂ ಆಗಬಾರದು. ಮಗು ಸೇಫ್ ಆಗಿರಬೇಕು. ಮಥುರಾ, ದಯವಿಟ್ಟು ಸಹಿಸಿಕೊ. ನಿನ್ನ ಮುಂದೆ ಸತ್ಯವನ್ನು ತೆರೆದಿಡಲು ನನಗೆ ಬೇರೆ ದಾರಿಯೇ ಇಲ್ಲ. ಇವಳ ಬಾಯಿಂದಲೇ ನಿಜ ಹೇಳಿಸಬೇಕು. ಪ್ಲೀಸ್ ಇವಳ ಕಟು ಮಾತುಗಳನ್ನು, ಕಹಿ ಸತ್ಯಗಳನ್ನು ಇದೊಂದು ಬಾರಿ ಸಹಿಸಿಕೊ ಎಂದು ಬಾರಿ ಬಾರಿ ಬೇಡಿಕೊಂಡು ಮಥುರಾಳ ಮನೆಯತ್ತ ಗಾಡಿ ತಿರುಗಿಸಿದ. ಮುಂದುವರೆಯುವುದು.